ಆತ್ಮೀಯರೇ ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದ ಮೂಲಕ ಶಿಕ್ಷಕರ ಕಲ್ಯಾಣ ನಿಧಿಯ ವತಿಯಿಂದ ಶಿಕ್ಷಕರ ಮಕ್ಕಳಿಗೆ ನೀಡ್ತಕ್ಕಂಥ ಶಿಕ್ಷಣದ ಧನಸಹಾಯದ ಯೋಜನೆಗೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಯಾರ್ಯಾರು ಅರ್ಜಿಯನ್ನು ಸಲ್ಲಿಸಿದ್ರೋ ಅವರಿಗೆಲ್ಲರಿಗೂ ಕೂಡ ಹಣ ಜಮೆ ಆಗಿರುತ್ತೆ. ಸೊ ಅದನ್ನು ಚೆಕ್ ಮಾಡ್ಕೊಳ್ತಕ್ಕಂಥದ್ದು ಹೇಗೆ, ನಮ್ಮ ಅಕೌಂಟ್ಗೆ ಹಣ ಜಮೆ ಆಗಿದೆಯೋ ಆಗಿಲ್ವೋ ಎಂಬತಕ್ಕಂಥದ್ದನ್ನು ನಿಮ್ಮ T B F ಲಾಗಿನ್ನಲ್ಲಿ ಹೋಗಿ ನೀವು ಪ್ರತಿಯೊಬ್ಬರು ಕೂಡ ನಿಮ್ಮ ನಿಮ್ಮ ಮೊಬೈಲ್ನಲ್ಲಿಯೇ ಅದನ್ನು ಪರಿಶೀಲಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಹಾಗಾದರೆ ಯಾವ ರೀತಿ ಮಾಡ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲಿಗೆ ನಾವು ಏನು ಮಾಡಬೇಕಪ್ಪ ಅಂತಂದರೆ, ನಿಮ್ಮ ಮೊಬೈಲ್ನಲ್ಲಿರ್ತಕ್ಕಂಥ ಒಂದು ಕ್ರೋಮ್ ಆ್ಯಪನ್ನು ಓಪನ್ ಮಾಡ್ತೀರಿ. ಕ್ರೋಮ್ ಓಪನ್ನ ಓಪನ್ ಮಾಡಿದ ನಂತರದಲ್ಲಿ ಈ ರೀತಿ ನೀವು T B F ಅಂತೇಳಿ ಟೈಪ್ ಮಾಡ್ತೀರಿ. T B F T B ಎಫನ್ನು ಇದು ಮಾಡಿದ ನಂತರ ಈ ಥರದ ಒಂದು ಇಂಟರ್ಫೇಸ್ ನಿಮಗೆ ಓಪನ್ ಆಗುತ್ತೆ. ತಾವು ಗಮನಿಸ್ತಾ ಇರ್ಬೋದು, ಟೀಚರ್ಸ್ ಬೆನಿಫಿಟ್ ಫಂಡ್ ಅಂತೇಳಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಲೈಫ್ ಮೆಂಬರ್ಶಿಪ್ ಕಾರ್ಡ್ ಅಂತ ಬರುತ್ತೆ, ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಅಂತೇಳಿ ಬರುತ್ತೆ. ತಾವು ಗಮನಿಸ್ತಾ ಇದ್ದೀರಿ, ಈ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಏನಿದೆ, ಆರ್ಥಿಕ ಧನ ಸಹಾಯ ಅಂತೇಳಿ, ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಈ ರೀತಿ ಮೊಬೈಲ್ ನಂಬರನ್ನು ಕೇಳುತ್ತೆ. ಇಲ್ಲಿ ನಿಮ್ಮ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕು. ಈ ಒ ಟಿ ಪಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆ ಒ ಟಿ ಪಿಯನ್ನು ನಿಮ್ಮ ಮೊಬೈಲ್ಗೆ ಯಾವುದು ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ಆಗಿರುತ್ತೋ ಆ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ನಂತರ ಕ್ಯಾಪ್ಚಾ ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಕ್ಯಾಪ್ಚಾವನ್ನು ಇಲ್ಲಿಗೆ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿ ನೀವು ಲಾಗಿನ್ ಅಂತೇಳಿ ಕೊಡಬೇಕು. ನೀವು ಲಾಗಿನನ್ನು ಕೊಟ್ಟ ನಂತರ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. Karnataka state teachers benefit fund ಅಂತೇಳಿ ನಿಮಗೆ ಇಲ್ಲಿ ಈಗ ಆಲ್ರೆಡಿ ನೀವೇನು ಅರ್ಜಿಗಳನ್ನು ಹಾಕಿರ್ತೀರೋ, ಹಿಂದಿನ ವರ್ಷದಲ್ಲಿ ಪಿ ಯು ಸಿ ಅಥವಾ ಡಿಗ್ರಿ ಈ ಥರದ ಅರ್ಜಿ ಹಾಕಿರ್ತಾರೋ ಅದರದ್ದೆಲ್ಲದೂ ಕೂಡ ಇಲ್ಲಿ ಮಾಹಿತಿ ಕಾಣ್ತಾ ಹೋಗುತ್ತೆ. ಸೊ ಅದಾದ ನಂತರದಲ್ಲಿ ಇಲ್ಲಿ ಎಡಭಾಗದಲ್ಲಿ ಮೂರು ಗೆರೆಗಳು ಕಾಣ್ತಾ ಇದೆ ನೋಡಿ, ಆ ಗೆರೆಗಳ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಂಥ ಒಂದು ಸಂದರ್ಭದಲ್ಲಿ ಓಮ್ ಬರುತ್ತೆ, ಎಲ್ ಎಮ್ ಎಸ್ ಬರುತ್ತೆ, ಮೆಡಿಕಲ್ ಅಸಿಸ್ಟೆನ್ಸ್ ಬರುತ್ತೆ, ರೂಮ್ಸ್ ಆ್ಯಂಡ್ ಬಿಲ್ಡಿಂಗ್ಸ್ ಬರುತ್ತೆ, ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಅಂತೇಳಿ ಬರುತ್ತಲ್ಲ, ಅದರ ಮೇಲೆ ನೀವು ಕ್ಲಿಕ್ ಮಾಡ್ತಾ ಹೋಗಬೇಕು. ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ financial assistance for laptop and tab ಬರುತ್ತೆ, ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಫಾರ್ ಎಜುಕೇಷನ್ ಅಂತ ಬರುತ್ತೆ. ಈ ಒಂದು ಆಪ್ಷನನ್ನು ನಾವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಂಥ ಒಂದು ನಂತರದಲ್ಲಿ ಈ ಥರದ ಒಂದು ಇಂಟರ್ಫೇಸ್ ನಿಮಗೆ ಓಪನ್ ಆಗುತ್ತೆ. ಸೊ ನೀವು ಏನು ಮಾಡ್ತೀರಿ ಈಗ ಅಂತಂದರೆ, ನೋಡ್ತಾ ಇರಿ, ಈ ರೀತಿ ಅಂತ ಕಂಡು ಬಂದ ನಂತರದಲ್ಲಿ ನೀವು ನಿಮ್ಮ ಮಗುವಿನ ಹೆಸರು ಕಾಣುತ್ತೆ, ಇಲ್ಲಿ ಜನ್ಮ ದಿನಾಂಕ ಕಾಣುತ್ತೆ, ಇಲ್ಲಿ ಡೇ ಅಪ್ರೂವ್ ಆಪ್ಷನ್ ಅಂತಕ್ಕಂಥದ್ದು ಅಪ್ರೂವ್ ಅಂತೇಳಿ ಬರುತ್ತೆ. ನೀವು ಮೊಬೈಲ್ನಲ್ಲಿ ಲ್ಯಾಪ್ಟಾಪಲ್ಲಿ ಸಿಸ್ಟಮಲ್ಲಿ ನೋಡ್ತಾ ಇದ್ದಂಥ ಒಂದು ಸಂದರ್ಭದಲ್ಲಿ ಕರೆಕ್ಟಾಗಿ ಕ್ಲಿಯರಾಗಿ ಎಲ್ಲ ಆಪ್ಷನ್ಸ್ಗಳು ಕೂಡ ಕಾಣ್ತಾ, ಆದರೆ ಮೊಬೈಲಾಗ ಏನಾರು ನೀವು ನೋಡ್ತಾ ಇದ್ದೀರಿ ಅಂದಾಗ ಆಗ ನಂತರದಲ್ಲಿ ಮೊಬೈಲನ್ನು ನೀವು ಏನು ಮಾಡಬೇಕು, ಈ ರೀತಿ ಲ್ಯಾಂಡ್ಸ್ಕೇಪ್ಗೆ ಇಟ್ಕೋಬೇಕು. ಅಡ್ಡಡ್ಡ ಇಟ್ಕೊಂಡ್ರೆ ಸಾಕು. ಆಗ ಇಲ್ಲಿ ತಾವು ಗಮನಿಸ್ತಾ ಇದ್ದೀರಿ, ಮಗುವಿನ ಹೆಸರು ಕಾಣುತ್ತೆ, ಡೇಟ್ ಆಫ್ ಬರುತ್ತೆ, ಅಪ್ಲಿಕೇಶನ್ STATUS ಏನು, ನಿಮ್ಮ ಅಪ್ಲಿಕೇಶನ್ STATUS ಏನಾಗಿದೆ, ಅಪ್ರೂವ್ಡ್ ಅಪ್ರೂವ್ಡ್ ಅಂತೇಳಿ ಬಂದಿದೆ. ಅಥವಾ ನಿಮ್ಮ ಅಪ್ರೂವ್ ಆಗಿದೆ, ರಿಜೆಕ್ಟ್ ಆಗಿದೆ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಆಗುತ್ತೆ. ಅಪ್ರೂವ್ ಅಂತ ಹೇಳ್ಕೊ ಬಂದಾಗ ಎಸ್, ನಿಮಗೆ ಆ ಸ್ಕಾಲರ್ಶಿಪ್ ಆ್ಯಕ್ಚುಲಿ ಸ್ಯಾಂಕ್ಷನ್ ಆಗಿರುತ್ತೆ. ಅದರ ಏನು ಮುಂದಿನ ಪರಿಸ್ಥಿತಿ ಏನು, ಯಾವ ಅಕೌಂಟಿಗೆ ಜಮಾ ಆಗಿದೆ ಅಂತಕ್ಕಂಥ ಮಾಹಿತಿಯನ್ನು ಕೂಡ ನೋಡೋಣ. ಇಲ್ಲಿ ಕ್ಲೋಸ್ಡ್ ಅಂತೇಳಿ ಕಾಣ್ತಾ ಇದೆಯಲ್ಲ, ಕ್ಲೋಸ್ಡ್ ಅಂತೇಳಿ ಕಾಣ್ತಾ ಇದೆ ನೋಡಿ ಇಲ್ಲಿ, ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕ್ಲೋಸ್ಡ್ ಅಂತೇಳಿ ಕ್ಲಿಕ್ ಮಾಡಿದ ನಂತರದಲ್ಲಿ ನೋಡಿ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗ್ತಾ ಹೋಗುತ್ತೆ. ನೋಡಿ ಇಲ್ಲೆಲ್ಲದು ಕೂಡ ನಿಮ್ಗೆ ಏನೇನು ಇದು ಮಾಡಿದರೆ ಅಪ್ಲಿಕೇಶನ್ ಸಬ್ಮಿಟೆಡ್ ಟೀಚರ್ಸಿಂದ ಬಂದಂಥ ಒಂದು ಸಂದರ್ಭದಲ್ಲಿ ಟಿ ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ, ಕೇಸ್ ವರ್ಕರ್ ಹತ್ರ ಹೋಗಿರುತ್ತೆ, ಬಿ ಒ ಹತ್ರ ಹೋಗಿರುತ್ತೆ, ನಂತರ ಸೂಪರ್ಡೆಂಟ್ ಹತ್ರ ಹೋಗಿರುತ್ತೆ, ಸೂಪರ್ಡೆಂಟ್ ಎಲ್ಲ ಆದ ನಂತರದಲ್ಲಿ ಡಿ ಡಿ ಪಿ ಅವರ ಹತ್ರ ಹೋಗಿರುತ್ತೆ. ನೋಡಿ ಇಲ್ಲಿ ಡಿ ಡಿ ಪಿ ಅವರ ಹತ್ರ ಹೋಗಿರುತ್ತೆ, ಡಿ ಡಿ ಪಿ ಅವರ ಅದಕ್ಕೆ ಅಪ್ರೂವ್ಡ್ ಅಂತೇಳಿ ಕೊಟ್ಟಿರ್ತಾರೆ. ಸೊ ನೀವಿಲ್ಲಿ ಸ್ವಲ್ಪ ಈ ಕಡೆ ನೋಡಬೇಕು. ಇಂಥ ಒಂದು ಸಂದರ್ಭದಲ್ಲಿ ಈ ರೀತಿ ಮಾಡಿದಾಗ ನೀವೇನು ಮಾಡಬೇಕು, ಇಲ್ಲಿ ಬಲಭಾಗದಲ್ಲಿ ಮೂರು ಗೆರೆಗಳು ಕಾಣ್ತದೆ ನೋಡಿ, ಆ ಮೂರು ಗೆರೆಗಳ ಮೇಲೆ ಕ್ಲಿಕ್ ಮಾಡಿ. ಇದು ಯಾರಿಗೆ, ನಾವು ಯಾರು ಮೊಬೈಲ್ನಲ್ಲಿ ನೋಡ್ತಾ ಇದ್ದೀರೋ ಅಂಥವರಿಗೆ. ನೀವು ಸಿಸ್ಟಮಲ್ಲಿ, ಲ್ಯಾಪ್ಟಾಪಲ್ಲಿ ಅಥವಾ ಕಂಪ್ಯೂಟ್ರಲ್ಲಿ ನೋಡ್ತಾ ಇದ್ದೀರಿ ಅಂದರೆ ಇವನೇನು ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಎಲ್ಲದೂ ಕೂಡ ನಿಮ್ಮ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗುತ್ತೆ. ಈ ಮೂರು ಗೆರೆ ಮೇಲೆ ಡೆ ಕ್ಲಿಕ್ ಮಾಡಿದ ನಂತರದಲ್ಲಿ ತಾವು ಕಾಣ್ತಿದ್ದೀರಿ ಡೆಸ್ಕ್ಟಾಪ್ ಡೆಸ್ಕ್ಟಾಪ್ ಸೈಟ್ ಅಂತೇಳಿ ಕಾಣುತ್ತೆ ನೋಡಿ. ಇದು ಇದು ಇಲ್ಲಿ ಈ ಬಾಕ್ಸ್ ಇದೆಯಲ್ಲ, ಆ ಬಾಕ್ಸ್ ಮೇಲೆ ನೀವು ಕ್ಲಿಕ್ ಮಾಡಿ. ಡೆಸ್ಕ್ಟಾಪ್ ಸೈಟ್ ಅಂತೇಳಿ ಬಾಕ್ಸ್ ಇದೆಯಲ್ಲ, ಆ ಬಾಕ್ಸ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಹಾಂ ನೋಡಿ, ಕ್ಲಿಕ್ ಆದ ಸಂದರ್ಭದಲ್ಲಿ ಈ ಆಪ್ಷನ್ ಮೊದಲು ಕಾಣ್ತಿರಲಿಲ್ಲ. ಇದು ತಾವು ಗಮನಿಸ್ತಾ ಇದ್ದೀರಿ, ಈ ಆಪ್ಷನ್ ನಿಮಗೆ ಮೊದಲು ಕಾಣ್ತಿರಲಿಲ್ಲ. ಡೆಸ್ಕ್ಟಾಪ್ ಮೋಡಲ್ಲಿ ಇಟ್ಕೊಂಡಂಥ ಸಂದರ್ಭದಲ್ಲಿ ಇದು ಕಾಣುತ್ತೆ. ಕ್ಲಿಕ್ here to view ಅಂತೇಳಿ ನಿಮ್ಮದು ಅರ್ಜಿ ಸಂಪೂರ್ಣವಾಗಿ ಇಲ್ಲಿ ಕಾಣ್ತಾ ಹೋಗುತ್ತೆ. ನೋಡಿ ಇಲ್ಲಿ ಸಂಪೂರ್ಣವಾಗಿ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಅರ್ಜಿ ನಿಮಗೆ ಪೂರ್ತಿ ಸಂಪೂರ್ಣವಾಗಿ ಕಾಣ್ತಾ ಹೋಗುತ್ತೆ. ಇಲ್ಲಿ ತಮಗೆ ಕಾಣ್ತಾ ಇದೆ, ಇಲ್ಲಿ ಯಾರ ಶಿಕ್ಷಕರ ಹೆಸರು ಬರುತ್ತೆ, ಅಕೌಂಟ್ ನಂಬರ್ ಬರುತ್ತೆ, I F S C code ಬರುತ್ತೆ, ಸ್ಯಾಂಕ್ಷನ್ಡ್ ಅಮೌಂಟ್ ಬರುತ್ತೆ, ಯಾವ ದಿನಾಂಕದ ಸ್ಯಾಂಕ್ಷನ್ ಆಯಿತು, ಟ್ರಾನ್ಸಾಕ್ಷನ್ STATUS ಏನು, ಅಪ್ರೂವ್ಡ್ ಆಗಿದೆ ಸರಿ, ಟ್ರಾನ್ಸಾಕ್ಷನ್ STATUS ನಿಮ್ಮ ಅಕೌಂಟಿಗೆ ಜಮಾ ಆಗಿದೆಯಾ, ಸಕ್ಸಸ್ ಆರ್ ಫೇಲ್ ಅಂತ ಏನಂತಕ್ಕಂಥದ್ದು ಇದೆಯಲ್ಲ ಅದು ಇಲ್ಲಿ ಕಾಣ್ತಾ ಹೋಗುತ್ತೆ. ಅಪ್ರೂವ್ಡ್ ಆಗಿದೆ, ನಮ್ಮ ಅಕೌಂಟ್ಗೆ ಇನ್ನೂ ಜಮಾ ಆಗಿಲ್ಲ ಅಂತಂದರೆ, ಜಮಾ ಆಗಿದರೆ ಇಲ್ಲಿ ಸಕ್ಸಸ್ ಅಂತ ಬರುತ್ತೆ, ಇಲ್ಲಾಂದರೆ ಫೇಲ್ ಅಂತ ಬರುತ್ತೆ. ಅಂದರೆ ಟ್ರಾ ಟ್ರಾನ್ಸಾಕ್ಷನ್ STATUS ಅಂದರೆ ನಿಮ್ಮ ಅಕೌಂಟ್ಗೆ ಇನ್ನೂ ಕೂಡ ಜಮಾ ಆಗಿಲ್ಲ ಅಂತೇಳಿ. ಸೊ ಅರ್ಜಿ ಅಪ್ರೂವ್ಡ್ ಆಗಿದ್ದರೆ ಖಂಡಿತ ನಿಮ್ಮ ಅಕೌಂಟ್ಗೆ ಹಣ ಬಂದೇ ಇರುತ್ತೆ. ಕೆಲವು ಸಂದರ್ಭದಲ್ಲಿ ಈ ಒಂದಷ್ಟು ಜನಗಳಿಗೆ T B F ಇಂದ ಮೆಸೇಜ್ ಬಂದಿದೆ, ಟೆಕ್ಸ್ಟ್ ಮೆಸೇಜ್ ಬಂದಿದೆ, ಕೆಲವರು ನೋಡ್ಕೊಂಡಿದ್ದಾರೆ, ಕೆಲವರಿಗೆ ಟೆಕ್ಸ್ಟ್ ಮೆಸೇಜ್ ಬಂದಿಲ್ಲ, ಆದರೂ ಕೂಡ ಅಮೌಂಟು ಜಮಾ ಆಗಿರುತ್ತೆ. ನೀವು ಯಾವುದು ಇಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಈ ಒಂದು ಅಕೌಂಟ್ ನಂಬರ್ಗೆ ಈ ಒಂದು I F S C code ಮತ್ತು ಅಕೌಂಟ್ ನಂಬರ್ ನೀವು ಚೆಕ್ ಮಾಡ್ಕೊಂಡ್ರೆ ನಿಮ್ಮ ಅಮೌಂಟ್ ಜಮಾ ಆಗಿದೆ ಇಲ್ವೋ ಅಂತಕ್ಕಂಥದ್ದು ನಿಮಗೆ ತಿಳಿತಾ ಹೋಗುತ್ತೆ. ಇದಿಷ್ಟು ಮಾಹಿತಿ ಶಿಕ್ಷಕರ ಕಲ್ಯಾಣ ನಿಧಿಗೆಯ ಒಂದು ಆರ್ಥಿಕ ಧನ ಸಹಾಯಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ಆಗಿತ್ತು. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಎಲ್ಲ ಎಜುಕೇಷನ್ ವಿಡಿಯೋಸ್ಗಳ ಅಪ್ಡೇಟು ನಿಮಗೆ ತತ್ಕ್ಷಣದಲ್ಲಿ ಸಿಗುತ್ತೆ. ಧನ್ಯವಾದಗಳು.